Hi friends, welcome back. ನೀವು ಅನ್ಕೋಬೋದು ಏನಿದೆ ಹೇಮಂತ್ ಸರ್ ಜೊತೆ ಯಾರೋ ಬಂದಿದ್ದಾರೆ ಅಂತ. ಇವತ್ತು ನನ್ನ ಫ್ಯಾಮಿಲಿ ಫ್ರೆಂಡ್ ರೇಖಾ ಸತೀಶ್ ಅವ್ರು ನನ್ನ ಪಕ್ಕದಲ್ಲಿದ್ದಾರೆ. ಇವತ್ತು ಅವ್ರು ಅಡುಗೆ ಮಾಡ್ತಾರೆ, ನಾವು ನೋಡ್ತೀನಿ, ಟೇಸ್ಟ್ ಮಾಡ್ತೀನಿ. ಸೊ ಎಲ್ಲ ರೆಡಿ ಇದ್ದೀರಾ? ಬನ್ನಿ ಫಸ್ಟ್ ಕೇಳ್ಕೊಳ್ಳೋಣ ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಏನೇನ್ ಬೇಕು ಅಂತ ಅವ್ರ ಬಾಯಲ್ಲಿ ಕೇಳ್ಕೊಳ್ಳೋಣ.
ಹಲೋ, ಹಾಯ್, ನಾನು ರೇಖಾ ಸತೀಶ್ ಮಾತಾಡ್ತಾ ಇರೋದು. ಸೊ ಇವತ್ತು ಸ್ಪೆಷಲ್ ಆಗಿ Mutton Chilli ಮಾಡ್ತಾ ಇದ್ದೀವಿ, ಆಂಧ್ರ ಸ್ಟೈಲ್ದು. ಸೊ ಇದಕ್ಕೆ ಬೇಕಾಗಿರೋ ಸಾಮಾನು ಒಂದು ಕೆ ಜಿ ಮಟನ್ ಬೇಯಿಸಿರೋದು, ಗ್ರೀನ್ ಕಲರ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಚ್ಕೊಂಡಿರೋದು ಮೆಣಸಿನ್ಕಾಯಿ ಸ್ವಲ್ಪ, ಮೊಸರು ಒಂದೆರಡು ಸ್ಪೂನು, ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಅರಿಶಿನ, ಸೋಯಾ ಸಾಸ್ ಸ್ವಲ್ಪ ಒಂದು ಸ್ಪೂನಷ್ಟು, ವಿನಿಗರ್ ಒಂದು ಸ್ಪೂನಷ್ಟು. ಸೊ ಈಗ ಮಾಡುವ ವಿಧಾನ ಹೇಳ್ತೀನಿ.
ಓಕೆ,
ಮೊದಲು ಮಿಕ್ಸಿಗೆ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಪೇಸ್ಟ್ ಮಾಡ್ಕೋಬೇಕು.
ಸ್ವಲ್ಪ ನೀರು.
ಸ್ವಲ್ಪ ನೀರು. ಇವಾಗ ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ತೀನಿ.
ನಿಮ್ಮ ಮಟನ್ ಆಲ್ರೆಡಿ ನಾವು ಬೇಯಿಸ್ಕೊಂಡಿದ್ದಾರೆ. ಸೊ ಒಂದ್ ಎರಡು ಮೂರು ವಿಶ್ ಮೂರು ವಿಷಲ್ ಆಗುವ ಸಾಕಲ್ಲ?
ಮೂರು ವಿಜಿಲ್ ಸಾಕು.
ಓಕೆ.
ಸ್ವಲ್ಪ ಉಪ್ಪಾಕಿ ಮೂರು ವಿಜಿಲ್ ಬೇಯಿಸ್ಕೋಬೇಕು.
ಯೂಶಲಿ ನಾವು ಚಿಲ್ಲಿ ಚಿಕನ್ ಚಿಕನ್ ಮಾಡ್ತೀವಿ, ಫೇಮಸ್ಸು. ಓಕೆ, ಹೋಟೆಲಲ್ಲಿ ಆಂಧ್ರ ಸ್ಟೈಲು ಆಹಾ ಸಖತ್ತಾಗಿರುತ್ತೆ. ಬಟ್ ಆದ್ರೆ ಇವತ್ತು ನಾವೇನ್ ಮಾಡ್ತಾ ಇರೋದು Mutton Chilli.
ಆ ಎಣ್ಣೆ ಕಾದ ನಂತರ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಮೆಣಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆಗಬೇಕು, ಆ ಸ್ಮೆಲ್ಲೇ ಹೋಗೋವರೆಗೂ ರೋಸ್ಟ್ ಆಗಬೇಕು.
ಬೇಕು ಅಂದ್ರೆ ನಾವ್ ಇನ್ನೂ ಸ್ವಲ್ಪ ಹಾಕೋಬೋದಲ್ಲ ಮೆಣಸಿನ್ಕಾಯಿ, ಖಾರ ಖಾರವಾಗಿ ಹಂಗೆ.
ಆ ಮೆಣಸಿನ್ಕಾಯಿ ಎಷ್ಟು ಬೇಕಿದ್ರೂ ಹಾಕೋಬೋದು. ಇವಾಗ ರೋಸ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಎರಡು ಸ್ಪೂನಷ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಕಾಲು ಸ್ಪೂನು ಅರಿಶಿನ,
ಹ್ಮ್
ನಂತರ ಎರಡು ಸ್ಪೂನ್ ಮೊಸರು, ಎರಡು ಟೀ ಸ್ಪೂನಷ್ಟು ಮೊಸರು.
ಓಕೆ, ನಾವು ಮೊಸರು ಡೈರೆಕ್ಟ್ ಆಗಿ ಇದಕ್ಕೆ ಯೂಶಲಿ ನಾವೇನ್ ಮಾಡ್ತೀವಿ, ಒಂದೊಂದ್ಸರಿ ಮ್ಯಾರಿನೇಟ್ ಮಾಡ್ಕೊಳ್ತೀವಿ. ಇಲ್ಲಿ ಹಂಗ್ ಮಾಡ್ತೀರಾ, ಡೈರೆಕ್ಟ್ ಆಗಿ ಮೊಸರು ಇದಕ್ಕೆ ಹಾಕೋಗ್ಬಿಡ್ತಾ ಇದ್ದೀರಾ.
ನಂತರ ರುಬ್ಬಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಪೇಸ್ಟನ್ನು ಹಾಕೋಬೇಕು.
ಇದನ್ನಿಷ್ಟು ನಾವು ಮೀಡಿಯಂ ಫ್ಲೇಮ್ ಅಲ್ಲಿ ಯೂಸ್ ಮಾಡ್ತೀವಿ. ಓಕೆ,
ಇದು ಕೂಡ ಖಾರ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು.
ಸಿ ಸಿ ಹಸಿ ಖಾರ.
ಹಸಿ ಖಾರ ಹಸಿ ಖಾರ
ಹ್ಮ್ ಲಿಡ್ ಏನಾದ್ರು ಕ್ಲೋಸ್ ಮಾಡ್ಬೇಕಾ ಇಲ್ಲ ಹಾಗೇನೆ ಇದು ಮಾಡ್ಲಾ?
ಇಲ್ಲ, ಒಂದು ಸ್ವಲ್ಪ ಕ್ಲೋಸ್ ಮಾಡೋಣ, ಸ್ವಲ್ಪ ಸಿಮ್ಮಲ್ಲಿಡೋಣ.
ಓಕೆ, I think ನೀವು ಏನು ಹೇಳೋದು ಮರ್ತೋದ್ರೆ I think ಕಾರ್ನ್ ಫ್ಲೋರ್ ಏನೋ.
ಸ್ವಲ್ಪ ಕಾರ್ನ್ಫ್ಲೋರು ಪ್ಲಸ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ನಾವು ಮಟನ್ಗೆ ಸ್ವಲ್ಪ ಉಪ್ಪಾಗಿ ಬೇಯಿಸ್ಕೊಂಡಿರ್ತೀವಿ, ಇದಕ್ಕೆ ನೋಡಿ ಉಪ್ಪು ಹಾಕೋಬೇಕು. ಸ್ವಲ್ಪ ವಿನಿಗರ್ ಉಪ್ಪಿರೋದ್ರಿಂದ ಸ್ವಲ್ಪ ಮಾತ್ರ ಉಪ್ಪು ಹಾಕೋಬೇಕು.
ಓಕೆ, ನೀವು ಯೂಶಲಿ ಈ cooking ಮಾಡ್ತೀರಲ್ಲ,
ಸೊ ಹಾಂ ಸರ್,
ಇದು I know ಸರ್ವೇ ಸಾಮಾನ್ಯ ಹೆಂಗಸ್ರಿಗೆ ಎಲ್ಲಾರ್ಗು ಮನೇಲಿ cooking ಮಾಡಲೇಬೇಕು. ಸೊ ನಿಮ್ದು ಫೇವ್ರೆಟ್ ಅಂತ ಐಟಮ್ ಅಂದ್ರೆ, I mean like non veg ಅಲ್ಲಿ ನಿಮ್ಗೆ ಫೇವ್ರೆಟ್ ಯಾವ್ದು?
ಮಟನ್ ಬಿರಿಯಾನಿ, ಮಟನ್ ಸಾರು.
ಮಟನ್ ಸಾರು. ನೀವು ಯಾವ ತರ ಸ್ಟೈಲ್ ಮಾಡ್ತೀರಾ?
ಮಟನ್ ಸಾರು ನಾವು ಹಳ್ಳಿ ಸ್ಟೈಲ್ ಮಾಡ್ತೀವಿ ಮಟನ್ ಸಾರು, Andhra style, Kanakapura style.
ನಮ್ಮಲ್ಲಿ ಸೊ ಹಳ್ಳಿ style, so Kanakapura style, ನಮ್ಮ ಕನಕಪುರ ಸ್ಟೈಲು. ಓಕೆ, ಅದನ್ನು ಮಾಡೋಣ ಇನ್ನೊಂದ್ಸರಿ. ಓಕೆ ಫೈನ್.
ಸೊ ಇದ್ರ Mutton Chilli ಜೊತೆಗೆ ಗೀ ರೈಸು ಕೂಡ ಮಾಡ್ತೀನಿ. ತುಂಬ ಸ್ಪೈಸಿಯಾಗಿರುತ್ತೆ ಗೀ ರೈಸ್ ಜೊತೆ ತಿನ್ನೋಕ್ಕೆ. ಸೊ ಇವಾಗ ನಾನು ಸಖತ್ತಾಗಿರುತ್ತೆ.
ಸೊ ಗೀ ರೈಸ್ಗೆ ಸಖತ್ ಅಂತೀರಾ?
ಸೊ ಇವಾಗ ನಾನು ಬೇಯಿಸಿರೋ ಮಟನ್ ಅದಕ್ಕೆ ಹಾಕ್ತೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬಿಡಲ್ಲ,
ಹಾಂ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಒಂದು ಟೆನ್ ಮಿನಿಟ್ಸು ಇದು ಬಾಯ್ಲ್ ಆಗಬೇಕು. ಇದ್ರ ಜೊತೆ ಈ ಮಸಾಲೆ ಜೊತೆ ಮಟನ್ ಹಿಡಿಬೇಕು.
ಚೆನ್ನಾಗಿ ಮಸಾಲೆ ಇಡೀ ಇರಲಿ. ನಿಮ್ಮ ಹಾಬಿ ಏನು?
Cooking sir, cooking, sports,
Cooking okay. Sports ಅಲ್ಲಿ ಯಾವುದು?
throwball, shuttlecock, long jump, running race, so ಎಲ್ಲ ಥರನೂ ಆಡ್ತೀನಿ.
hmm
ಸ್ಕೂಲಲ್ಲಿ, ಕಾಲೇಜಲ್ಲಿ ಮೆಡಲ್ಸ್ ಎಲ್ಲ ತೊಗೊಂಡಿದ್ದೆ.
ಹ್ಮ್ ಓಕೆ.
ಸೊ ಇವಾಗ ಡ್ಯಾನ್ಸ್ ಆಗೋ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಓ
ಸೊ ಅಲ್ಲೂ ಪ್ರತಿ ವರ್ಷ ಈವೆಂಟ್ ಇಡ್ತಾರೆ, ಆವಾಗಲೂ ಪಾರ್ಟಿಸಿಪೇಟ್ ಮಾಡ್ತೀನಿ.
ಹ್ಮ್ ನಿಮ್ಮ ಹಸ್ಬೆಂಡ್ ಏನ್ ಮಾಡ್ತಾರೆ?
ಅವರು ಡ್ಯಾನ್ಸ್ ಆಗೋ ಕಾಲೇಜಲ್ಲಿ ವರ್ಕ್ ಮಾಡ್ತಾರೆ.
ಓಕೆ, ಮಕ್ಕಳು?
ಒಬ್ಬನೇ ಮಗ ಹರ್ಷಿತ್ ಅಂತೇಳಿ, ಸೆವೆಂತ್ ಸ್ಟ್ಯಾಂಡರ್ಡ್.
ಓಕೆ
ಸೊ ಇದು ಬೇಯ್ತಾ ಇರಲಿ.
ಹ್ಞೂ
ನೆಕ್ಸ್ಟು ಗೀ ರೈಸ್ ಮಾಡ್ಕೊಳ್ಳೋಣ ಸರ್.
ಓಕೆ, ಸೊ ನಾವು ಟೂ ಇನ್ ಒನ್ ನಾವೇನು ಮಾಡ್ತಿದ್ವಿ, ಟೂ ಇನ್ ಒನ್. ಇದು ನಡೀತಿದ್ದಂಗೆನೆ ಗೀ ರೈಸ್. ಸೊ ಇದು ನಮ್ಮ ಪ್ಲೇ, ಇದು ಗೀ ರೈಸ್ ಕಾ ಇದು.
ಫುಲ್ ಕಾ ಹಾಂ ಗೀ ರೈಸ್ಗೆ.
ಹಾಂ
ಸೊ ಗೀ ರೈಸ್ಗೆ ಬೇಕಾಗಿರೋದು ಪಲಾವ್ ಎಲೆ, ಎರಡು ಚಕ್ಕೆ, ಮೊಗ್ಗು, ಲವಂಗ,
ಹಾಂ ಹ್ಞೂ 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 ಕೊಡಿ.
ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹ್ಞೂ ಕೈ ಓಕೆ.
ಸ್ವಲ್ಪ ಪುದೀನ ಸೊಪ್ಪು, ಎರಡು ಕಟ್ ಮಾಡಿರೋದು ಆನಿಯನ್ನು, ಸ್ವಲ್ಪ ಮೆಣಸಿನ್ಕಾಯಿ.
ಆನಿಯನ್ ಬಂತೆ.
ಯಾಕಂದರೆ ಚಿಲ್ಲಿ ಚಿಕನ್ ಖಾರ ಇರೋದ್ರಿಂದ ಜಾಸ್ತಿ ಖಾರ ಹಾಕ್ಬಾರ್ದು ಸರ್ ಗೀ ರೈಸ್ಗೆ. ಮತ್ತು ಸ್ವಲ್ಪ ಎರಡು ಲೋಟ ನಿಮ್ಗೆ ಎಷ್ಟು ಬೇಕಷ್ಟು ಅಕ್ಕಿ ತೊಳೆದಿಟ್ಕೋಬೇಕು. ಸೊ ಇದು ಕಾಯಿ ಹಾಲು, ಕಾಯಿನ ರುಬ್ಬಿ ನೀರು ತೆಗ್ದಿರೋ ಅದು ಇದು. ಸೊ ಇದನ್ನು ಹಾಕಿದ್ರೇ ಗೀ ರೈಸ್ ಟೇಸ್ಟ್ ಆಗೋದು.
ಹ್ಞೂ
ರುಚಿಗೆ ಸ್ವಲ್ಪ ಉಪ್ಪು. ಕುಕ್ಕರ್ ಇಟ್ಟಿದ್ದೀವಿ, ಅದಕ್ಕೆ ತುಪ್ಪ ಹಾಕೋಬೇಕು, ಒಂದೆರಡು ಟೀ ಸ್ಪೂನ್ ಅಷ್ಟು ತುಪ್ಪ, ಸ್ವಲ್ಪ ಆಯಿಲು ಒಂದು ಟೂ ಸ್ಪೂನ್ ಅಷ್ಟು ಇದೆ.
ನಾವು
ಈ ಮಸಾಲೆ ಪಲಾವ್ ಎಲೆ, ಚಕ್ಕೆ ಮತ್ತು ಮೊಗ್ಗು, ಲವಂಗನ ನಾನು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಇದು ಸಿಡಿಯುತ್ತೆ, ನೋಡ್ಕೋಬೇಕು ಹುಷಾರಾಗಿ. ನಂತರ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹಚ್ಚಿಟ್ಟಿರೋ ಈರುಳ್ಳಿ, ಇದು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು.
ಇವಾಗ ಇದೆಲ್ಲ ಮಾಡಿದ್ರಲ್ಲ, ಇವೆಲ್ಲ ನಿಮ್ಗೆ ಈರುಳ್ಳಿ ಹಚ್ಕೊಡೋದಾಗ್ಲಿ ಮೆಣಸಿನ್ಕಾಯಿ ಹಚ್ಕೊಡೋದಾಗ್ಲಿ ಇದೆಲ್ಲ ಯಾರು ಮಾಡೋದು? ನೀವು ಮಾಡ್ತೀ ಮಾಡ್ತೀರಾ?
ಇಲ್ಲ, ನನ್ನ ಹಸ್ಬೆಂಡ್ ಸತೀಶ್ ಮಾಡ್ಕೊಡೋದು ಸರ್ ಎಲ್ಲ.
ಆಹಾ ಆಹಾ, ನೋಡಿದ್ರಾ ಹೇಗೆ? ನಿಮ್ಮ ಮಗ ಹೇಳ್ತೀರಲ್ಲ, ಒಬ್ಬನೇ ಮಗ.
ಹಾಂ ಹಾಂ ಸರ್,
ಓಕೆ, ಅವನು ಎಷ್ಟು ಸೆವೆನ್ ಸ್ಟ್ಯಾಂಡರ್ಡ್ ಅಲ್ಲ?
Seven standard.
Okay, ಅವನೇನಾದರೂ ಹಾಬಿ ಅವನದು?
ಅವನು ಎಗ್ ಫ್ರೈಡ್ ರೈಸ್ ಮಾಡ್ತಾನೆ, ಕಾಫಿ ಮಾಡ್ತಾನೆ, tea ಮಾಡ್ತಾನೆ,
cooking is ಅವನಿಗೂ cooking
ಬಟ್ ಅಡುಗೆ ಮನೆ ಅಷ್ಟೇ ಗಲೀಜು ಮಾಡಿಟ್ಟಿರ್ತಾನೆ.
ಅದು ಸರ್ವೇ ಸಾಮಾನ್ಯ. ಹುಡುಗರು ಬಂದ್ರು ಅಂದ್ರೆ ಗಲೀಜಾಗಿರುತ್ತೆ. ನಾವೇ ಎಲ್ಲಾರು ನನ್ನ ಥರ ಇರಕ್ಕಾಗತ್ತಾ? ಅದಕ್ಕೋಸ್ಕರ.
ಸೊ ಇವಾಗ ಬ್ರೌನ್ ಕಲರ್ ಬಂದಿದೆ.
ಹ್ಮ್
ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ, ತ್ರೀ ಸ್ಪೂನ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ.
ಹ್ಮ್
Two two and half spoon ಅಷ್ಟೇ ಸಾಕು.
okay, so two and half spoon.
ಹಾಂ, Flavour ಕೊಡೋದೇ ಗೀ ರೈಸ್ಗೆ ತೆಂಗಿನಕಾಯಿ ಹಾಲು, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಮ್ ಓಕೆ,
ಸೊ ಇವಾಗ ಪುದೀನ ಸೊಪ್ಪು ಹಾಕೋಣ ಒಂದು ಕಪ್ಪಷ್ಟು.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗಿಬೇಕು ಸರ್. ಚಿಕನ್ ಆ್ಯಡ್ ಮಾಡ್ಕೋಬೇಕು ಸರ್. ರುಬ್ಕೊಂಡಿರ್ತೀವಲ್ಲ, ಸೊ ಆ ನೀರೇ ಇರುತ್ತಲ್ಲ, ಅದನ್ನೇ ಹಾಕಬೇಕು. ಏನಕ್ಕೆ ಅಂದರೆ ಚಿಕನ್ನು ಬೇಗ ಸ್ಪೈಸಿ ಎಳ್ಕೊಳ್ಳುತ್ತೆ, ಮಟನ್ ಬೇಗ ಎಳೆಯಲ್ಲ, ಲೇಟು ಅದಕ್ಕೆ.
ಮಟನ್ ಸ್ವಲ್ಪ ಎಳಿಯಲ್ಲ, ಸೊ ಅದಕ್ಕೋಸ್ಕರ ನಾವು ಇದು ಮಾಡ್ತೀವಿ. ಎಸ್, ಸೊ ಮಟನ್ನ ಮುಂಚೆನೆ ಬೇಯಿಸ್ಕೊಂಡು ಬೇಯಿಸ್ಕೊಂಡಿದ್ದೀವಿ.
ಹಾಂ, ಸ್ವಲ್ಪ ಉಪ್ಪು.
ಅದಕ್ಕೆ ಉಪ್ಪು ಸ್ವಲ್ಪ ಉಪ್ಪು ಹಾಕೊಂಡಿದ್ದಾರೆ. ಸೊ that already ನಾವು ಮಾಡ್ಬಿಟ್ಟಿದ್ದೀವಿ.
ಇದಕ್ಕೆ ಪುದೀನ ಸೊಪ್ಪು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಆಗಬೇಕು ಸರ್.
ಹ್ಞೂ,
ಅದು ಸ್ಮೆಲ್ ಹೋಗೋವರೆಗೂ ಆಯಿಲಲ್ಲೇ ಫ್ರೈ ಆಗಬೇಕು.
ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಳ್ತೀವಿ.
ಹಾಂ, ವಾಸನೆ ಹೋಗೋವರೆಗೂ. ಅಕ್ಕಿನ ನಾವು ಎಷ್ಟು ಬೇಕಿದ್ರೂ ಹಾಕೋಬೋದು ಸರ್. ನಾನಿವಾಗ ಮೂರು ಕಪ್ ಅಕ್ಕಿ ಹಾಕೊಂಡಿದ್ದೀನಿ.
ಓಕೆ,
ಸೊ ಚಿಕ್ಕ ಗ್ಲಾಸಲ್ಲಿ ಆ ಮೂರು ಕಪ್ಗೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ ಬಿಸಿ ನೀರು ಹಾಕೊಂಡಿದ್ದೀನಿ. ಸೊ ಇವಾಗ ಅಕ್ಕಿ ಹಾಕ್ತೀನಿ. ಸೊ ಇವಾಗ ನಾನು ಕಾಯ್ದಿರೋ ನೀರನ್ನ ಯೂಸ್ ಮಾಡ್ತೀನಿ.
ಬಿಸಿನೀರು ಹಾಕೊಳ್ಳಿ.
ಹಾಂ, ಬಿಸಿ ನೀರೇ ಹಾಕಬೇಕು. ಏನಕ್ಕೆ ಅಂತಂದರೆ ಅದು ಫ್ಲೇವರ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ತಣ್ಣೀರು ಹಾಕಿದ್ರೆ ಅಷ್ಟೊಂದು ಕ್ರಿಸ್ಪಿಯಾಗೂ ಬರಲ್ಲ, ರೈಸ್ ಉದುದ್ರಾಗುತ್ತೆ ಸರ್ ಬಿಸಿ ನೀರು ಹಾಕಿದ್ರೆ. ಗೀ ರೈಸ್ಗೆ ಕಲ್ಲುಪ್ಪೇ ಯೂಸ್ ಮಾಡಬೇಕು. ಸೊ ಪುಳಿ ಉಪ್ಪು ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ನೀರನ್ನ ಒಂದು ಕಪ್ಗೆ ಒಂದು ಲೋಟ ನೀರು, ಒಂದು ಲೋಟ ತೆಂಗಿನಕಾಯಿ ಹಾಲು ಹಾಕ್ತೀನಿ ಸರ್.
ಯೂಶಲಿ ಆ್ಯಕ್ಚುಲಿ ಕಾಯಿ ಹಾಲು
ನೀರು ಹಾಕಿದ್ದೀನಿ ಆಲ್ರೆಡಿ, ಕಾಯಿ ಹಾಲು ಹಾಕಬೇಕು.
ಜೊತೆಲೂ ಹಾಕೋಬೋದಲ್ಲ, ಲೈಕ್ ಬಿಸಿನೀರು ಕಾಯಲ್ಲಿ ಜೊತೆಲೂ ಹಾಕೊಂಡು ಮಾಡ್ಕೋಬೋದು, ಈ ಥರನೂ ಹಾಕೋಬೋದು.
ಆ ಜೊತೆಲೂ ಹಾಕ್ಬೋದು, ಕಾಯಲು ಮಿಕ್ಸ್ ಮಾಡ್ಬೋದು. ಇಲ್ಲ ಅಂದರೆ ನೀರು ಫಸ್ಟ್ ಹಾಕಿ ಕಾಯಲ್ಲಿ ಹಾಕೋಬೋದು ಸರ್.
ಓಕೆ ಓಕೆ ಫೈನ್. ಇದು ನಿಮ್ಮ ಕನ್ವೀನಿಯೆಂಟಾಗಿ ಮಾಡ್ಕೊಳ್ಳಿ, ಜೊತೆನಾದರೂ ಹಾಕೊಳ್ಳಿ. I think almost done ಅಂತ ಕಾಣಿಸುತ್ತೆ ಮ್ಯಾಮ್ ಇದು.
ಹಾಂ, ಆಗುತ್ತೆ, ಸಿಮ್ಮಲ್ಲೇ ಇರಲಿ ಸರ್.
ಹ್ಞೂ,
ಸೊ ಇವಾಗ ಅದಕ್ಕೆ ಸ್ವಲ್ಪ ಲೈಮ್ ಹಾಕೋಣ, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ವಿನಿಗರು.
ಓಕೆ,
ಸೊ ಸೋಯಾ ಸಾಸ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ, ಸ್ವಲ್ಪ ಹಾಂ ಹಾಫ್ ಸ್ಪೂನ್ ಸಾಕು.
ಒಂದು ಹಾಫ್ ಸ್ಪೂನ್ ತೊಗೊಳ್ಳಿ, ಇಲ್ಲ ಒಂದು ಸ್ಪೂನೇ ತೆಗೆದು ಹಾಕಿ, ಎಲ್ಲ half spoon it's up to ನಿಮ್ಮಿದು. So one K G chicken ತೊಗೊಂಡಿದ್ದೀವಿ, ಅದಕ್ಕೆ ಎಷ್ಟು ಕ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಅಷ್ಟು.
ಹಾಂ, ಎರಡು ಸ್ಪೂನ್ ಅಷ್ಟು ಸಾಕು. ಎರಡು ಹಾಂ ಸಾಕು ಸಾಕು
ನಾವು ಮಸಾಲೆ ಏನು ರುಬ್ಕೊಂಡಿದ್ದೋ ಅದೇ ನೀರಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಸರ್. ಚೆನ್ನಾಗಿ ತಿನ್ನಿಸ್ಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಎಲ್ಲ ನೋಡಿ, ಮೇಲ್ ಮೇಲೆ ಹಂಗೆ ಬರ್ತಾ ಇದೆ.
ಹಾಂ, ಸ್ವಲ್ಪ ಮೇಲೆ ತುಪ್ಪ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ಸೊ ಇವಾಗ Mutton Chilli ಆಗಿರುತ್ತೆ, ಆಫ್ ಮಾಡ್ಬಿಡೋಣ ಸರ್. ಅದು ಒಂದ್ಸಲ ನೋಡಿ, ಥಿಕ್ನೆಸ್ಸು ಚೆನ್ನಾಗಿ ಬಂದಿದೆ.
ಓಕೆ,
ಸೊ ಸ್ಪೈಸಿ ಆಗಿದೆ.
ಸೂಪರ್ ಆಗಿ ಬಂದಿದೆ thickness, smell. Okay, very soon will taste. ನಾನು ಟೇಸ್ಟ್ ಮಾಡ್ತೀನಿ. ಓಕೆ, ಇದೊಂಥರ.
ಸೊ ಗೀ ರೈಸ್ ಜೊತೆ ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಸೊ ಇವಾಗ ಆಫ್ ಮಾಡ್ಬಿಡೋಣ ಸರ್. ಈಗ ನೆಕ್ಸ್ಟು
ಸೊ ನಮ್ಮದು Mutton Chilli it's ready. ಇವಾಗ ಗೀ ರೈಸ್ಗೆ
ಗೀ ರೈಸ್ ಸರ್, ಇದೊಂದ್ಸಲ. ಸೊ ಎರಡು ವಿಷಿಲ್ ಬಂದರೆ ಸಾಕು sir.
two whistles. Okay,
ಹಾಂ, ಟೂ ವಿಷಿಲ್ ಸಾಕು.
ghee rice.
so ನಾವು ನೀರು ಕಡಿಮೆ ಇಟ್ಕೊಂಡ್ರೆ ಸೊ ಈ ಥರ ಉದುದ್ರಾಗುತ್ತೆ ಸರ್.
ಹಾಂ, ಓಕೆ, ಇಲ್ಲಾಂದ್ರೆ ಮುದ್ದೆ ಥರ ಆಗೋಗುತ್ತೆ.
ಮುದ್ದೆ ಥರ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈಗ ನೋಡಿ ಎಲ್ಲ mutton.
Mutton chilli ghee rice it's ready. ಇವಾಗ ನನ್ನ ಜೊತೆ ಮಿಸ್ಟರ್ ಸತೀಶ್ ಕೂಡ ಇದ್ದಾರೆ. ಆನಿಯನ್ ಅವರೇ ಕಟ್ ಮಾಡಿರೋದು, ಓಕೆ, ಕುಕುಂಬರ್ ಅವರೇ ಕಟ್ ಮಾಡಿರೋದು, ಮಸಾಲೆ ಮಿಸಸ್ ಮಾಡಿರೋದು. Let's taste. ಸ್ವಲ್ಪ ಮಟನ್ ಸೂಪರ್ ಆಗಿದೆ, ಖಾರವಾಗಿದೆ, ಸಿಕ್ಕಾಪಟ್ಟೆ ಖಾರವಾಗಿದೆ. ಓಕೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
Thank you
ಇದನ್ನ ಮನೇಲಿ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ. ಇನ್ನ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. It's time to say tata, bye bye, see you. Thank you very much, thank you very much sir.
thank you thank you so much.
Okay, ಎಲ್ಲರಿಗೂ ಹೇಳ್ತೀನಿ, ಮನೇಲಿ ಮಾಡಿ, ಟೇಸ್ಟ್ ಮಾಡಿ. ಇದು ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. Mutton chilli with Andhra style mutton chilli and ghee rice.
Andhra style.
Beauty. Tata, bye bye, see you soon again.
Bye.